ತಮಿಳಿನಿಂದ ಕನ್ನಡ ಹುಟ್ಟಿತ್ತು ಎಂಬ ನಟ ಕಮಲ್ ಹಾಸನ್ ಹೇಳಿಕೆ ವಿಚಾರಕ್ಕೆ ಬೆಳಗಾವಿಯಲ್ಲಿ ನಟ ಕಮಲ್ ಹಾಸನ್ ಹಾಗೂ ಧಾರವಾಡಕ್ಕೆ ಹಿಡಿಕಲ್ ಜಲಾಶಯದ ನೀರಿನ ಧಾರವಾಡ ಕೈಗಾರಿಕೆಗೆ ನೀರಿನ ಕಾಮಗಾರಿ ವಿರುದ್ಧ ಕರವೇ ಗೌಡ ಬನದ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದ್ರು ನಟನ ಹೇಳಿಕೆ ಖಂಡಿಸಿ ಕರವೆ ಕಾರ್ಯಕರ್ತ ಪ್ರತಿಭಟನೆ ನಡೆಸಿದ್ರು ನಗರದ ಚೆನ್ನಮ್ಮ ವೃತ್ತದಲ್ಲಿ ಕರ್ವಿ ಶಿವರಾಮೇಗೌಡ ಬನದಿಂದ ಪ್ರತಿಭಟನೆ ನಡೆಯಿತು ಕನ್ನಡ ವಿರೋಧಿ ಕಮಲ್ ಹಾಸನ್ ಎಂದು ಘೋಷಣೆ ಕೂಗಿ ಆಕ್ರೋಶ ಹೊರಹಾಕಿದ್ರು ಕಮಲ್ ಹಾಸನ್ ಭಾವಚಿತ್ರವನ್ನ ನೆಲದ ಮೇಲೆ ಹಾಕಿ ಕಾರ್ಯಕರ್ತರು ತುಳಿದು ಈ ಘಟನೆ ನಡೆಯಿತು ನಟ ಕಮಲ್ ಹಾಸನ್ ವಿರುದ್ಧ ಕ್ರಮಕ್ಕೆ ಕಾರ್ಯಕರ್ತರು ಆಗ್ರಹಿಸಿದ್ರು ಚೆನ್ನಮ್ಮ ವೃತ್ತದಿಂದ ಡಿಸಿ ಕಚೇರಿವರೆಗೆ ಪ್ರತಿಭಟನಾ ರ್ಯಾಲಿ ನಡೆಸಿದ ಕಾರ್ಯಕರ್ತರು ಕಮಲ್ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿದ್ರು ಕರ್ನಾಟಕ ರಾಜ್ಯದ ಹಲವಾರು ವರ್ಷಗಳಿಂದ ಯಾವ ಚಿತ್ರಗಳಾಗಿರ್ಬೋದು ಕನ್ನಡ ಚಿತ್ರಕ್ಕೆ ನಾವು ಸಂಪೂರ್ಣ ಬೆಂಬಲವನ್ನು ಕೊಡ್ಕೊಂತು ಕನ್ನಡಿಗರ ಶಕ್ತಿ ಏನನ್ನು ಅಂತ ನಾವೆಲ್ಲ ತೋರಿಸ್ಕೊಟ್ಟಿದ್ದೇವೆ ಕನ್ನಡಿಗರೇ ಏನಾದರೂ ಅನ್ಯ ಆದರೆ ನಾವು ಧ್ವನಿ ಎತ್ತಬೇಕಂತ ಪ್ರತಿಯೊಂದು ಹೋರಾಟಕ್ಕೆ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡ ಬಂದದಿಂದ ನಾವು ಹೋರಾಟವನ್ನು ಖಂಡಿಸ್ತಾ ಇದ್ದೀವಿ ಮೊದಲನೇದಾಗಿ ಕಮಲ್ ಹಾಸನವರು ಆ ಹೇಳಿಕೆ ಖಂಡನೆಯನ್ನು ಕಮಲ್ ಹಾಸನಿಗೆ ನಾವು ಎಚ್ಚರಿಕೆಯನ್ನು ಕೊಡೋದು ಮೊದಲನೇ ನಿನ್ನ ಭಾಷೆ ನಿನ್ನ ಮನೆಯಲ್ಲಿ ಇಟ್ಕೊಳ್ಬೇಕು ನಿಮ್ಮ ಭಾಷೆ ನಿಮ್ಮ ಮನೆಯಲ್ಲಿ ಇಟ್ಕೊಳ್ಬಿಟ್ಟು ಮನೆಯಿಂದ ಹೊರಗಡೆ ಬಂದರೆ ಮಾತ್ರ ಭಾಷೆ ಕನ್ನಡವನ್ನು ಮಾತಾಡಬೇಕು ಕಲ್ಕೋಬೇಕು ಆಗಿತ್ತು ನೀವು ಕನ್ನಡ ತಮಿಳ್ನಾಡಿಂದ ಕನ್ನಡ ಹುಟ್ಟಿದಂಥ ನೀವು ಮಾತನ್ನು ಹೇಳ್ತಾ ಇದ್ದೀರಲ್ಲ ನಿಮ್ಗೆ ನಾಚಿಕೆ ಬರಬೇಕು ನಿನ್ನಂಥ ನಾಲಾಯ್ಕನು ನಾವು ನೋಡಿಲ್ಲ ಯಾಕೆಂದರೆ ತಮಿಳಿಂದ ಕನ್ನಡ ಹುಟ್ಟಿದೆ ಅಂತ ನೀವು ಮಾತನ್ನು ಹೇಳ್ತಾ ಇದೀವಲ್ಲ ಇವತ್ತು ನಿನಗೆ ನೇರವಾಗಿ ಖಂಡಿಸ್ತಾ ಇದ್ವಿ ಕ್ಷಮೆಯ ಅಂತ ಹೇಳಿದ್ರ ನಂತರ ಆ ಕ್ಷಮೆ ಕೇಳೋದಕ್ಕೆ ನಾನೇ ಕೇಳಬೇಕಂತ ಹೇಳ್ತಾಯಿದ್ದೀವಿ ನೀನು ಮಾಡಿದಂಥ ತೆಪ್ಪಿಗೆ ಕ್ಷಮೆ ಕೇಳೋಕ್ಕಾಗೋದಿಲ್ಲ ಅಂದರೆ ನೀನು ಕರ್ನಾಟಕಕ್ಕೆ ಬಂದು ನೋಡಿ ಇನ್ಮೇಲೆ ನಿನ್ನ ಕರ್ನಾಟಕಕ್ಕೆ ನಿನ್ನ ಚಲನಚಿತ್ರ ಬಿಡುಗಡೆ ಯಾವುದು ಚಿನ್ನಮಟಕದಲ್ಲಿ ಬಂದರೆ ನಾವು ಬಿಡೋಕ್ಕೆ ಅವಕಾಶನೂ ಮಾಡಿಕೊಡೋದಿಲ್ಲ ಯಾಕೆ ನೀನು ಹುಟ್ಟಿದ್ದು ತಮಿಳ್ನಾಡದವ್ರು ಇರ್ಬೋದು ಆದ್ರೆ ಕರ್ನಾಟಕದಲ್ಲಿ ಏನು ಮಾತಾಡಬೇಕನ್ನೋದು ನಿನಗೆ ಗೊತ್ತಾಗ್ತಾ ಇಲ್ಲ ಕರ್ನಾಟಕಕ್ಕೆ ಬಂದು ಕನ್ನಡಿಗರು ಹುಟ್ಟಿದೆ ಅಂತ ಹೇಳ್ತಾ ಇದೆಯಲ್ಲ ತಮಿಳ್ನಾಡಿಂದ ಕನ್ನಡ ಹುಟ್ಟಿದೆ ಅಂತ ಮಾತಾಡೋಣ ಹೇಳ್ತಾ ಇದೆಯಲ್ಲ ನೀನು ಮಾಡಿದ್ರೆ ಯಾವುದು ಇದು ವಾಣಿಜ್ಯ ಮಂಡಲ ಆಗಿರ್ಬೋದು ನಮ್ಮ ಚಿತ್ರ ಟಾಕಿಜ್ ಆಗಿರ್ಬೋದು ಅಂತ ಅಲ್ಲೇ ಪಿಕ್ಚರ್ ರಿಲೀಸ್ಗಳು ಮಾಡಿದ್ರು ಕೂಡ ಆ ಟ್ಯಾಕೇಜ್ ಹೊಡಿಯುವ ಕೆಲಸ ಮಾಡ್ತೇವೆ ಯಾಕೆ ಆದ್ರೆ ಇವರಿಗೆ ಆ ಅನ್ನ ಆಗಿರುವಂತ ಕನ್ನಡಿಗರಿಗೆ ಪಿಕ್ಚರ್ ತಗೊಂತಾರೆ ನಮ್ಮ ಕರ್ನಾಟಕದಲ್ಲಿ ಅಂದ್ರೆ ಆ ಸಿನಿಮಾ ಮಂದಿರನ್ನು ಹೊಡೆಯುವಂತ ಕೆಲಸ ಮಾಡೇ ಮಾಡ್ತೇವೆ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೆಗೌಡ ಬಂದದಿಂದ ನಾವು ಪ್ರತಿಭಟನೆಯನ್ನು ನಡೆಸ್ತಾ ಇದೀವಿ ಅವರಿಂದ ವಿನೋದ್ ಕೋಲ್ಕರ್ ಕೆ ಕನ್ನಡ ನ್ಯೂಸ್ ಬೆಳಗಾವಿ